ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ವಿಹಾನ್ನ ಕರ್ಕೊಂಡು ಹೋಗೋಕ್ಕೆ ಬಂದೆ ಸ್ಕೂಲಿಂದ. ವಿಹಾನ ಏನು ಮಾಡ್ತಾಯಿದ್ದಾನೆ ಅಂತ ತೋರಿಸ್ತೀನಿ. ಎಲ್ಲಿದ್ದಾನೆ ವಿಹಾನು? ಅಲ್ಲಿ ನೋಡಿ ತರಲೆ ಮಾಡ್ತಿದ್ದಾನೆ ಬ್ಯಾಗ್ ಹಾಕ್ಕೊಂಡು. ನೋಡಿ ಅಲ್ಲಿ ಲಾಸ್ಟ್ ಬೆಂಚಲ್ಲಿ ತರಲೆ ಮಾಡ್ತಾಯಿದ್ದಾರೆ. ನೋಡಿ ನೋಡಿ ಹೆಂಗೆ ಮಾಡ್ತಿದ್ದಾನೆ ನೋಡಿ ನೋಡಿ. ಬೆಂಚ್ ಮೇಲೆ ಎತ್ತು ಆಟ ಆಡ್ತಾಯಿದ್ದಾನೆ. ನಾನು ನೋಡಲಿಲ್ಲ, ನನ್ನ ನೋಡ್ದ ನೋಡ್ದ. ಬಾ ತಗೋ ಬಾ, ನಡಿ ಹೋಗೋಣ. ಹಾಂ ಹಾಂ ಬಾ ಬಾ. ನೋಡಿ ವಿಹಾನ್ ಕಾರೆಲ್ಲ ಸ್ಕೂಲ್ಗೂ ತಗೊಬಂದಿದ್ದಾನೆ ಆಟ ಆಡೋದಕ್ಕೆ. ನಡಿ ಚಮ್ಮಿ, ನಡಿಪಾ, ಬಾ ಹೋಗೋಣ ಬಾ, ನಡಿ. ಗಲೀಜು ಕೆಲಸ ಮಾಡಬಾರ್ದು. ನೋಡಿ ವಿಹಾನ್ ಆಟ ಆಡ್ತಾನೆ ಇರ್ತಾನೆ. ದಾ ಚಮ್ಮಿ, ದಾ ಚಮ್ಮಿ ಹೋಗೋಣ ಬಾ ವಿಹಾನ್. ಚಾಮಿ ನಾನು ಹೋಗ್ತೀನಿ ಬಾಯ್. ವಿಹಾನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಮನೆಗೆ ತುಂಬ ಕಷ್ಟ ಆಗುತ್ತೆ. ಈಗ ನಾನು ಬಿಟ್ಬಿಟ್ಟು ಹೋದರೆ ಅವನು ಹಿಂದೆ ಬರ್ತಾನೆ. ದಾ ನೋಡಿ ನೋಡಿ ಎಲ್ಲಿ ಇಳಿತೀಯ? ಅರೇ ಚಾಮಿ, ಯಾಕಪ್ಪ ಹಿಂಗೆ ಮಾಡ್ತೀಯಾ? ಬಾ ನಡಿ ನಡಿ ಬೇಗ ನಡಿ.
Dragon fruit.
Dragon fruit ಅಲ್ಲ ಅದು, ನಡಿ.
Dragon fruit.
ಏನು ಅದು ಡ್ರ್ಯಾಗನ್ ಫ್ರೂಟ್ ಅಲ್ಪ? ಹಾಂ ಸರ್, ಬೇಗ ಬೇಗ ಬಾ ವಿಹಾನ್, ಪ್ಲೀಸ್ ಬೇಗ ಬಾ ವಿಹಾನ್, ನಡಿ ಹೋಗೋಣ. ಇವತ್ತೇನೇನು ಹೇಳ್ಕೊಟ್ರು ಸ್ಕೂಲಲ್ಲಿ ಚಮ್ಮಿ?
ಏನು ಹೇಳ್ಕೊಟ್ಟಿಲ್ಲ.
ಹಾಂ ಏಯ್
ಇಲ್ಲ, ಹೇಳ್ಕೊಟ್ಟಿಲ್ಲ.
ಹಾಂ
ಹೇಳ್ತೀನಿ ಅಂತಾನೆ ಹೇಳ್ಕೊಟ್ಟಿಲ್ಲ.
ಹಾಂ ಹಾಂ ಸರ್ ಬೇಗ ಬಾ, ಗಾಡಿ ತಗೊಬಂದಿದ್ದೀನಿ ಬಾ, ಗಾಡಿಯಲ್ಲಿ ಹೋಗೋಣ. ಗಾಡಿಯಲ್ಲಿ ನಿಲ್ಸಿದ್ದೀನಿ. ರೋಡಲ್ಲಿ ನೀನು ಸುಮ್ಮನೆ ಬರಲ್ಲಲ್ಲ, ಬಾಯಲ್ಲಿ ಹಾಕ್ಬಾರ್ದು. ಹಾಂ ಅಲ್ಲ ವಿಹಾನ್, ರೋಡಲ್ಲಿ ಸುಮ್ಮನೆ ಬರಲ್ಲಲ್ಲ, ಕೆಳಗೆ ಬಿದ್ದಿರೋದೆತ್ತು ನೋಡು. ನೀನು ಸುಮ್ಮನೆ ಬರ್ಬೇಕಂದ್ರೆ ಏನು ಮಾಡಬೇಕು? ಹಾಂ
ಚಿಕ್ಕ ಚಿಕ್ಕ ಡ್ರ್ಯಾಗನ್ ಫ್ರೂಟ್.
ಹಾಂ ಹಾಂ ಆಯ್ತಕ್ಕ, ಅವಾಗ ತುಂಬ ಹೊತ್ತಾಯ್ತು ಆಕೆ LKG UKGಗೆ. ಹಾಂ ಬಿದ್ದಿದ್ದಾನೆ ಊರಲ್ಲಿ ಮಂಚದ ಮೇಲಿಂದ. ದಾಚಮ್ಮೆ ಈಗ ಬೇಗ ಬೇಗ ಹೋಗೋಣ ಬಾ. ನೋಡಿ ಫ್ರೆಂಡ್ಸ್, ನಾನು ಮಧ್ಯಾಹ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಪಾತ್ರೆ ಎಲ್ಲ ತೊಳಿತಾ ಇದ್ದೆ. ಅಷ್ಟೊತ್ತಿಗೆ ವಿಹಾನ್ನ ಸ್ಕೂಲಿಂದ ಕರ್ಕೊಬರೋದಕ್ಕೆ ಟೈಮ್ ಆಯಿತು. ಇವಾಗ ವಿಹಾನ್ನ ಕರ್ಕೊಂಡೋಗಿ ಅವ್ನಿಗೆ ಊಟ ಮಾಡಿಸಿ ಮತ್ತೆ ನಾನು ಸಾಯಂಕಾಲ ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಟೈಮ್ ಸರಿ ಹೋಗ್ಬಿಡುತ್ತೆ.
ಮಾ ಸ್ಕೂಲ್ಗೆ ಹೋಗಲ್ಲ.
ಹ್ಞೂ,
ಆ ಸ್ಕೂಲ್ಗೆ ಹೋಗಿ ಹೋಗಲ್ಲ.
ಡೇ ಕೇರ್ಗ?
ಹಾ, ಪ್ರಾಮಿಸ್ ಹೋಗಲ್ಲ, ಬಿಡ್ಬೇಡ.
ಹಾಂ ಹಾಂ, ಟ್ಯೂಷನ್ ಇದೆ ಬಾ ಸಾಯಂಕಾಲ.
ಹಾ ಹಾ ಓ ಓ ಓ.
ನೋಡಿ ಮಕ್ಕಳೆಲ್ಲ ಕ್ರಿಕೆಟ್ ಆಡ್ತಿದ್ದಾರೆ. ಇದು ಕ್ರಿಕೆಟ್ ಆಟ ಆಡೋ ಫೀಲ್ಡ್ ಇದು. ನೋಡಿ ಕ್ರಿಕೆಟು ಯಾವ ಥರ ಕ್ರಿಕೆಟ್ ಆಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಬ್ಯಾಟಲ್ಲ ಅದು, ತೆಂಗಿನ ಮರದ ಗರಿ ಬರುತ್ತಲ್ವ, ಆ ಗರಿದು, ಆ ಗರಿನಲ್ಲಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಬ್ಯಾಟ್ ಸೈಡ್ಗೆ ಹಾಕಿದ್ದಾರೆ, ಇದರಲ್ಲಿ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ವಿಹಾನ್ ದಾಚಮ್ಮೆ ನೋಡಿ ಎಲ್ಲ ಹಾಯ್ ಹೇಳ್ತಿದ್ದಾರೆ ಹುಡುಗರು. ದಾಚಮ್ಮಿ ವಿಹಾನ್, ವಿಹಾನ್ ಬಾ ದಾಪ. ನೋಡಿ ವಿಹಾನ್ ನೋಡಿ ಏನು ಮಾಡ್ತಾನೆ ಅಂತ ನೋಡಿ. ಸುಮ್ಮನೆ ಬರೋದೇ ಇಲ್ಲ ವಿಹಾನು ಸೈಲೆಂಟಾಗಿ. ಬಾ ವಿಹಾನ, ಏನೇನು ಮಾಡ್ಕೊಂಡು ಬರ್ತೀಯಪ್ಪ ನೀನು, ನಿನ್ನ ಕರ್ಕೊಂಡು ಹೋಗೋಷ್ಟದಕ್ಕೆ ಸಾಕಾಗ್ಬಿಡುತ್ತೆ ನನಗೆ, ಬೇಗ ಬಾ. ನೋಡಿ ಇವಾಗ ಇದು ಆಟ ಆಡೋ ಟೈಮ್ ಬಿಟ್ಟಿದ್ದಾರೆ, ಅದಕ್ಕೆ ಫೀಲ್ಡಲ್ಲಿ ಹುಡುಗರು ಕ್ರಿಕೆಟು ವಾಲಿಬಾಲು ಎಲ್ಲ ಹುಡುಗರು ಆಟ ಆಡ್ತಿದ್ದಾರೆ. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡಿ. ನಮ್ಮ ವಿಹಾನ್ ನೋಡಿ ಏನು ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಚಾಮಿ ಬಾಯ್. ನೋಡಿ ನಿಮ್ಮ ಮಕ್ಕಳು ಬರೋವಾಗ ಇದೇ ಥರ ಗಲಾಟೆ ಮಾಡ್ತಾರ, ಸ್ಕೂಲಿಂದ ಕರ್ಕೊಬರೋವಾಗ ಮಾಡ್ತಾರೆ ಅಂತನಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಹೇಳಿ. ನೋಡಿ ಇಲ್ಲಿ ದಾಸವಾಳ ಎಲ್ಲ ಎಷ್ಟು ಚೆನ್ನಾಗಿದೆ, ವೈಟ್ ಕಲರ್ ದಾಸವಾಳ. ಫ್ರೆಂಡ್ಸ್, ಇದು ಹೆಣ್ಮಕ್ಳಿಗೆ ವೈಟ್ ಕಲರ್ ದಾಸವಾಳ ತಿಂದರೆ ತುಂಬ ಒಳ್ಳೆಯದು. ನಿಮ್ಗೇನಾದರೂ ವೈಟ್ ಕಲರ್ ದಾಸವಾಳ ಎಲ್ಲಾದರೂ ಸಿಕ್ಕಿದ್ರೆ ತಿನ್ನಿ, ತುಂಬ ಒಳ್ಳೆಯದು. ವಿಹಾನ್ನ ನೋಡಿ ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಕರ್ಕೊಬಂದೆ. ಡ್ರೆಸ್ ಚೇಂಜ್ ಮಾಡು ಚಮ್ಮೆ.
ಅಂದ್ರಾ ಬಾ, ಡ್ರೆಸ್ ಬಿಚ್ಚನ.
ಯಾರ ಅಂತ ಕೇಳಿದ್ರೆ ವಿಹಾನ್ ಅಂತ ಹೇಳ್ದೆ.
ಹಾಂ.
ವಿಹಾನ್ ಅಂತ ಹೇಳ್ದೆ.
ವಿಹಾನ್ ಅಂತ ಹೇಳ್ದಾ? ಹಾಂ. ಏನಪ್ಪ?
ಮ್ಯಾಮ.
ಹಾಂ ಹಾಂ.
ಎಸ್ ಅಂತ ಹೇಳ್ದೆ.
ಬ್ಯಾಗ್ ಮೇಲೆ ಹೆಸ್ರು ಹಾಕಂತ ಹೇಳಿದ್ರಾ?
ಹಾಂ.
ಇರು, ಅಲ್ಲಿ ಯಾಕೆ ಅಲ್ಲಾಡ್ತೀಯ ಡ್ರೆಸ್ ಬಿಚ್ಚೋವರೆಗೂ? ತಗೋ ಬಾ, ಮಕ ಬರ್ಸೋಣ. ಸಮಿ, ರಸಮ್ ಹಾಕ್ತೀನಪ್ಪ. ಬೆಳಗ್ಗೆ ತಿಂದಲ್ಲ ಚಿತ್ರಾನ್ನ ಗೊಜ್ಜು. ನೋಡಿ, ವಿಹಾನು ಬೆಳಗ್ಗೆ ಚಿತ್ರಾನ್ನ ಗೊಜ್ಜು ತಿಂದ, ಇವಾಗ ನಾನು ಚಿತ್ರಾನ್ನ ಗೊಜ್ಜೆ ಬೇಕಂತೆ ಅವನಿಗೆ ಊಟಕ್ಕೆ. ಊಟ ಮಾಡಪ್ಪ ವಿಹಾನ್. ಹಾಂ, ಊಟ ಮಾಡು ಬಾ. ಬಾ, ನಾನು ತಿನ್ನಿಸ್ತೀನಿ ಬಾ ಬಾ, ಬೇಗ ಬಾ.
ದೊಡ್ಡವನಾಗಿದ್ನಲ್ಲ.
ಹ್ಞೂ, ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ ಹೇಳ್ದೆ ಹೋಗಿದ ತಕ್ಷಣ.
ಹೇಳ್ದೆ.
ಹಾಂ, ಡೈಲಿನೂ ಹೇಳ್ಬೇಕು, ಓಕೆನಾ? ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ ಹೇಳಬೇಕು, ಓಕೆನಾ? ಸರಿ, ಬೇಗ ತಿನ್ನು, ಜ್ಯೂಸ್ ಕೊಡ್ತೀನಿ. ಕಡಲೆಪಪ್ಪು. ಫ್ರೆಂಡ್ಸ್, ಇವಾಗ ಕೆಲಸದಿಂದ ಮನೆಗೆ ಬಂದನಲ್ಲ, ಮನೆಗೆ ಬಂದುಬಿಟ್ಟು ನಾನು ಊಟ ಮಾಡಿಬಿಟ್ಟು ನೋಡಿ, ಬೆಳಗ್ಗೆಯಿಂದ ಇರೋ ಪಾತ್ರೆಗಳೆಲ್ಲ ತೊಳೆದಾಕ್ಬಿಡ್ತೀನಿ. ಮಧ್ಯಾಹ್ನ ಹೊತ್ತೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದೀನಿ. ನೋಡಿ, ಟೈಮು 1:36 ಆಯಿತು. 2:30ಗೆ ಮತ್ತೆ ಹೋಗ್ಬೇಕು ವಿಹಾನ ಕರ್ಕೊಬರೋದಕ್ಕೆ. ನೋಡಿ, ಬೆಳಗ್ಗೆದ ಸ್ವಲ್ಪ ರೈಸ್ ಇದೆ, ಸಾಂಬಾರಿದೆ, ಬೇಳೆ ಸಾಂಬಾರು, ಮತ್ತು ಸ್ವಲ್ಪ ರಸಮ್ ಇದೆ. ಈಗ ವಿಹಾನ ಬಂದಮೇಲೆ ಇದೇ ಊಟ ಕೊಡ್ತೀನಿ. 2:30ಗೆ ಹೋಗಬೇಕು ಕರ್ಕೊಬರೋದಕ್ಕೆ. ಈ ಫ್ರೀ ಟೈಮಲ್ಲಿ ನಾನು ಮನೆಯಲ್ಲಿ ಏನೇನು ಕೆಲಸ ಇರುತ್ತೋ ಎಲ್ಲ ಕೆಲಸನೂ ನಾನು ಮಾಡ್ಕೊಬಿಡ್ತೀನಿ. ಹಿಂಗೆ ಎತ್ಕೊಂಡು ಹೋಗಂದ್ರೆ ನಾನು ಹೆಂಗೆ ಎತ್ಕೊಂಡು ಹೋಗೋದು? ಹಾಂ, ನೋಡಿ ಫ್ರೆಂಡ್ಸ್, ಇವಾಗ ವಿಹಾನು ನಾನಿಬ್ಬರು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ. ಇವಾಗ ಸಾಯಂಕಾಲ ವಿಹಾನು ಎತ್ಕೋ ಎತ್ಕೋ ಅಂತಾನೆ. ಮೆಟ್ಲ ಮೇಲೆ ಎತ್ಕೊಂಡ್ರೆ ವಿಹಾನ್ ಬಿದ್ದರೆ. ಹ್ಞೂ, ಬಿದ್ದರೆ. ಹಾಂ, ಹೇಳಿ ಚಮ್ಮಿ. ವಿಹಾನ್.
ನಾನು ನಾಯಿ ಕೊಟ್ಟರೆ ಎಳಿತೀನಿ, ಇಲ್ಲಾಂದ್ರೆ ಇಲ್ಲ.
ಹಾಂ, ಏನಪ್ಪ?
ನಾಯಿ ಬಿಟ್ರೆ ಡೈಲಿ ಎಳಿತೀನಿ ನಾನು, ಇಲ್ಲಾಂದ್ರೆ ಇಲ್ಲ.
ಡೈಲಿ ನಿಂಗೆ ನಾಯಿ ಮರಿ ಇಸ್ಕೊಟ್ರೆ ಡೈಲಿ ಇಳಿತೀಯಾ?
ಹ್ಞೂ
ಎತ್ಕೊಂತ ಹೇಳಲ್ವಾ?
ಹ್ಞೂ.
ಅವ್ರು ಕೊಡ್ತಾ ಇಲ್ವಲ್ಲ, ನಾನು ಏನು ಮಾಡೋದು? ಹ್ಞೂ, ಕೊಡ್ತಾ ಇಲ್ವಲ್ಲ ಅವರು.
ಇಲ್ಲಾಂದ್ರೆ ಅವ್ರ ಅಕ್ಕನ ಅವ್ರ ಅಪ್ಪನ ಕೇಳ್ತೇನೆ.
ಅವರಪ್ಪನೇನಂತ ಕೇಳ್ತೀಯ?
ಅಂಕಲ್ ನಾಯಿ ಅಂತ
ಹಾಂ, ನೋಡಿ, ಇವತ್ತು ಫುಲ್ ಡೇ ವ್ಲಾಗ್ ಇರುತ್ತೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಇಳಿ ಚಮ್ಮಿ, ಇಳಿ ಚಮ್ಮಿ, ಲೇಟ್ ಆಯಿತು ಕೆಲಸಕ್ಕೆ. ಡೋರ್ ಓಪನ್ ಮಾಡೋಕ್ಕೆ.
ನಾನು ಇಸ್ಕೊಬರ್ತೀನಿ.
ಹ್ಞೂ, ಗೇಟ್ ಓಪನ್ ಮಾಡು.
ನಾನು ಇಸ್ಕೊ.
To my channel Venkatalakshmi vlog. ಎಲ್ರಿಗೂ ನಮಸ್ಕಾರ. ನೋಡಿ, ಮನೆಗೆ ಹೋಗ್ತಾ ಇದ್ದೆ. ವಿಹಾನ್ ಸೈಕಲ್ ತುಳಿಬೇಕಂತ ಹೇಳ್ತಿದ್ದೇನೆ. ನೋಡಿ, ಸೈಕಲ್ ತುಳಿತಾ ಇದ್ದೇನೆ. ಏ, ಅಡ್ಡ ಹೋಗ್ಬಾರ್ದು.
ಕ್ರಿಕೆಟ್ ಹೊಡಿತೀನಿ ನೋಡಿಲ್ಲ, ಕ್ರಿಕೆಟ್ ಹೊಡಿತೀನಲ್ಲ.
ಹಾಂ, ಬೇಡ ಬೇಡ, ಇವಾಗ ನೀನು ಸೈಕಲ್ ತುಳಿತಿಲ್ಲ, ತುಳಿದ್ಬಿಟ್ಟು ಬೇಗ ಹೋಗೋಣ ಮನೆಗೆ. ಹುಷಾರ್, ಬ್ರೇಕ್ ಇಡ್ಗಿ, ಬ್ರೇಕ್ ಇಡಿ. ಹಾಂ, ಹಿಂಗೆ ಹಿಂಗೆ ಟರ್ನ್ ಮಾಡ್ಕೊ.
ಅಮ್ಮ ಇಷ್ಟ ಆಯ್ತಲ್ಲ.
ನಡಿ ಹೋಗೋಣ. ಸೈಕಲ್ ತುಳಿಬೇಕಂದಲ್ವಾ? ನೋಡಿ, ಸೈಕಲ್ ತುಳಿಬೇಕಂತ ಹೇಳ್ಬಿಟ್ಟು ಕ್ರಿಕೆಟ್ ನೋಡಿದ ತಕ್ಷಣ ಓಡೋಗ್ತಾ ಇದ್ದಾನೆ ಕ್ರಿಕೆಟ್ ಆಡೋದಕ್ಕೆ. ಬ್ರೇಕ್ ಅದು ಮುಂದೆ, ಓಕೆನಾ? ಹಾಂ ಹಾಂ, ತುಳಿ. ಹಾಂ, ವಿಹಾನ್ ಬೈಲಿ, ಇಲ್ಲಿ ನಿಲ್ಸಿಲ್ಲಿ. ಅಲ್ಲಿ ನೋಡಲ್ಲ, ಸೆಕ್ಯೂರಿಟಿ ಅಂಕಲ್ ಬೈ ಇಡಿಯೋ ಬಾ. ಹಾಂ, ಪಾರ್ಕಿಂಗ್ ಮಾಡಿಬಿಡು ಸಾಕು, ಪಾರ್ಕಿಂಗ್ ಮಾಡು. ಎಲ್ಲಿತ್ತು? ಅಲ್ಲೇ ಅಲ್ಲಿ ಪಾರ್ಕಿಂಗ್ ಮಾಡೋಗು. ಅಲ್ಲಿ ಮುಂದೆ ಪಾರ್ಕಿಂಗ್ ಮಾಡಿ, ಎಲ್ಲಿತ್ತು ಅಲ್ಲಿ ಪಾರ್ಕಿಂಗ್ ಮಾಡು. ಈಗ ಯಾರು ಅಲ್ಲಿ ಆಡ್ತಾ ಇಲ್ಲ ಕ್ರಿಕೆಟು, ಅಲ್ಲಿ ಯಾರೂ ಆಡ್ತಾ ಇಲ್ಲ.
ಕ್ರಿಕೆಟ್ ಹೊಡಿ
ಅಲ್ಲಿ ಪಾಪುದು ಪಾಪುದು.
ಪಾಪ, ತಗೋ ಬಾಲಕ್ಕ ಹೊಡಿತೀನಿ.
ವಿಹಾನ್ ಹೋಗು, ಬಾಲಾಟ ಆಟಾಡು. ಅಯ್ಯೋ ಪಾಪ, ಪಾಪಕ್ಕೆ ತಗಲ್ತು. ಅಲ್ಲೆಲ್ಲ ಹೋಗ್ಬಾರ್ದು. ಹಾಕು ವಿಹಾನ್, ನೋಡು ಬಾಲು ವಿಹಾನ್. ಅಯ್ಯೋ, ಕೆಳಗೆ ಟಚ್ ಮಾಡಬಾರ್ದು, ಕೆಳಗೆ ಟಚ್ ಮಾಡಬಾರ್ದು ಬ್ಯಾಟು. ಸ್ಲೋ ಸ್ಲೋ ಸ್ಲೋ, ಪಾಪಕ್ಕೆ ತಗ್ಲುತ್ತೆ ಬ್ಯಾಟು.